Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಒಂದೇ ಒಂದು ಲೋಟ ನೀರಿನ ಉಪಾಯ, ನೀವು ಕುಬೇರ ಆಗೋದು ಖಚಿತ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ಮಹಾಲಕ್ಷ್ಮಿಯೇ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ನೀವು ಕೂಡ ಕುಬೇರ ಆಗ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಯೋಚನೆ ಮಾಡ್ತಿರ್ತೀರಿ ಅಲ್ವಾ? ಯಾರ್ ತಾನೇ ಹಣವಂತ ಸಿರಿವಂತ ಜೀವನವನ್ನ ಇಷ್ಟಪಡೋದಿಲ್ಲ ಹೇಳಿ ಅಲ್ವಾ? ಎಲ್ರಿಗೂ ಇಷ್ಟ ತಾನೆ? ನೀವು ಶೀಘ್ರದಲ್ಲಿ ಸಿರಿವಂತರಾಗ್ಬೇಕು ಅಂತಂದ್ರೆ ಈ ಉಪಾಯವನ್ನ ನೀವು ಮಾಡಿ ನೋಡಿ. ಇದಕ್ಕೆ ಹೆಚ್ಚೇನೂ ಬೇಕಾಗಿಲ್ಲ, ಬೇಕಾಗಿರೋದು ಒಂದು ಗ್ಲಾಸ್ ನೀರು. ಹೌದು, ನೀವು ಕೇಳಿದ್ದು ಸರಿಯಾಗೇ ಇದೆ. ಒಂದು ಗ್ಲಾಸ್ ನೀರನ್ನ ಬಳಸಿ ಮಾಡುವಂತಹ ಈ ಉಪಾಯದಿಂದ ನೀವು ಶ್ರೀಮಂತರಾಗಬಹುದು. ಈ ಉಪಾಯ ಮಾಡೋದು ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸಿದ್ದೀವಿ. ಅದಕ್ಕಾಗಿ ನೀವು ವಿಡಿಯೋನ ಪೂರ್ತಿಯಾಗಿ ನೋಡಬೇಕು, ಎಲ್ಲೂ ಸ್ಕಿಪ್ ಮಾಡಬೇಡಿ. ಜೊತೆಗೆ ಲೈಕ್ ಕೊಡೋದನ್ನ ಮರಿಬೇಡಿ. ಇವತ್ ನಾವು ನಿಮಗೆ ಒಂದು ಕುತೂಹಲಕಾರಿ, ಅದ್ಭುತ ಮತ್ತು ಖರ್ಚು ಮಾಡದೇನೆ ಮಾಡುವಂತಹ ಉಪಾಯವೊಂದನ್ನ ಹೇಳ್ತಾ ಇದ್ದೀವಿ. ಈ ಉಪಾಯವನ್ನ ನೀರಿನ ಮಡಿಕೆ ಅಥವಾ ಬಕೆಟ್ ನೀರಿನ ಮೂಲಕ ಮಾಡಬಹುದು. ಹೌದು, ಇವತ್ತು ನಾವು ನಿಮಗೆ ಒಂದು ಮಡಿಕೆ ನೀರು ಅಥವಾ ಒಂದು ಗ್ಲಾಸ್ ನೀರು ನಿಮ್ಮ ಅದೃಷ್ಟವನ್ನ ಹೇಗೆ ಬದಲಾಯಿಸಬಹುದು ಅನ್ನೋದನ್ನ ತಿಳಿಸ್ತಾ ಇದ್ದೀವಿ. ಬಹಳ ಎಚ್ಚರಿಕೆಯಿಂದ ಈ ಉಪಾಯವನ್ನ ಕೇಳಿಸ್ಕೊಳ್ಳಿ. ಸ್ವಲ್ಪ ಮಿಸ್ ಮಾಡ್ಕೊಂಡ್ರೆ ನಿಮ್ಮ ಉಪಾಯ ಫಲ ಕೊಡೋದಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕಾಗಿ ನೀವೇನ್ ಮಾಡಬೇಕು, ಅದರಿಂದ ಏನ್ ಲಾಭ ಇದೆ, ಇದನ್ನ ಯಾವ ದಿನ ಮಾಡಬಹುದು ಅನ್ನೋ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡ್ತಾ ಇದ್ದೀವಿ. ವೀಕ್ಷಕರೇ, ನೀವು ಕೇಳಿಸ್ಕೊಳ್ಳೋದಕ್ಕೆ ರೆಡಿ ಇದ್ದೀರಿ ಅಲ್ವಾ? ಶನಿವಾರವಾಗ್ಲಿ ಅಥವಾ ಬುಧವಾರವಾಗ್ಲಿ ನೀವು ಈ ಉಪಾಯವನ್ನ ಆರಂಭಿಸಬಹುದು. ನಿಮ್ಮ ಹಾಸಿಗೆಯ ಕೆಳಗಡೆ ಖಾಲಿ ಜಾಗ ಇದ್ರೆ ನೀವು ರಾತ್ರಿ ವೇಳೆ ಮಲಗುವಾಗ ನಿಮ್ಮ ತಲೆಯ ಬಳಿ ಒಂದು ಲೋಟ ನೀರನ್ನ ಇಟ್ಕೊಂಡು ಮಲ್ಕೊಳ್ಳಿ. ಒಂದು ಗ್ಲಾಸ್ ನೀರಿನ ಲೋಟವನ್ನ ಸರಿಯಾಗಿ ನಿಮ್ಮ ತಲೆಯ ಕೆಳಗಡೆ ಇರುವಂತೆ ಲೋಟವನ್ನ ಇರಿಸಿ ರಾತ್ರಿ ನಿದ್ದೆ ಮಾಡಿ. ನಿಮ್ಮ ಬಳಿ ಮಂಚ ಇರದೇ ಇದ್ರೆ ಪರವಾಗಿಲ್ಲ, ನಿಮ್ಮ ಹಾಸಿಗೆಯ ಬಳಿ ಲೋಟನ ಇಟ್ಟು ಮಲಗಬಹುದು. ಮಾರನೇ ದಿನ ಬೆಳಗ್ಗೆ ಎದ್ದ ನಂತರ ಆ ನೀರನ್ನ ಮನೆಯ ಹೊರಗಡೆ ಎಲ್ಲಾದ್ರೂ ಚೆಲ್ಲಿ. ನಿಮಗೆ ಮನೆಯಿಂದ ಹೊರಗಡೆ ಹೋಗೋದಕ್ಕೆ ಸಾಧ್ಯ ಇಲ್ಲ ಅಂತ ಆದ್ರೆ ನೀವು ಶೌಚಾಲಯಕ್ಕೆ ಹೋಗಿ ಅದನ್ನ ಫ್ಲಶ್ ಮಾಡಿ. ಹೀಗೆ ಮಾಡೋದ್ರಿಂದ ನಿಮ್ಮ ಸುತ್ತಲಿನ ಹಾಗೂ ನಿಮ್ಮಲ್ಲಿರುವ ಎಲ್ಲಾ ನೆಗೆಟಿವಿಟಿಗಳು ಒಂದು ಗ್ಲಾಸ್ ನೀರಲ್ಲಿ ಸೇರ್ಕೊಂಡು ಹೋಗ್ಬಿಡುತ್ತೆ. ಇದರಿಂದ ನಿಮಗೆ ಪಾಸಿಟಿವ್ ಎನರ್ಜಿ ಸಿಗತ್ತೆ. ನೀವು 45 ದಿನಗಳವರೆಗೆ ನಿರಂತರವಾಗಿ ಈ ತಂತ್ರವನ್ನ ಮಾಡಬೇಕು. ಒಂದು ದಿನವೂ ಮಿಸ್ ಮಾಡಬಾರದು. ಒಂದು ದಿನ ಮಿಸ್ ಮಾಡಿದ್ರೆ ಮತ್ತೆ ಮೊದಲಿನಿಂದ ಆರಂಭ ಮಾಡಬೇಕು.
ಮತ್ತೊಂದು ಉಪಾಯವನ್ನ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ಮಲಗೋ ಮೊದಲು ಹೇಗೆ ನೀವು ಲೋಟದ ನೀರನ್ನು ತುಂಬಿಸಿ ಇಡ್ತೀರೋ ಅದೇ ರೀತಿಯಲ್ಲಿ ಒಂದು ದೊಡ್ಡ ಪಾತ್ರೆಯಲ್ಲಿ ಅಥವಾ ಬಕೆಟ್ನಲ್ಲಿ ನೀರನ್ನು ತುಂಬಿಸಿ ನಿಮ್ಮ ಅಡುಗೆ ಮನೆಯಲ್ಲಿ ಇಡಬೇಕು. ಅಡುಗೆ ಮನೆಯಲ್ಲಿ ಬಕೆಟ್ನಲ್ಲಿ ಅಥವಾ ಪಾತ್ರೆಯಲ್ಲಿ ನೀರನ್ನು ತುಂಬಿಸಿ ಇಟ್ಕೊಳ್ಳೋದ್ರಿಂದ ಮನೆಯಿಂದ ಬಡತನ ಸಂಪೂರ್ಣವಾಗಿ ದೂರವಾಗುತ್ತೆ. ಅಷ್ಟೇ ಅಲ್ಲ, ತಾಯಿ ಲಕ್ಷ್ಮೀ ದೇವಿ ನಿಮ್ಮ ಮನೆಗೆ ಬರ್ತಾಳೆ. ರಾತ್ರಿ ತಲೆಯ ಬಳಿ ಇಟ್ಟಿದ್ದ ನೀರನ್ನ ಹೊರಗಡೆ ಅಥವಾ ಶೌಚಾಲಯದಲ್ಲಿ ಚೆಲ್ಲಬಹುದು. ಆದ್ರೆ ಅಡುಗೆ ಮನೆಯಲ್ಲಿ ಇಟ್ಟಿದ್ದ ಬಕೆಟ್ ನೀರನ್ನ ಏನ್ ಮಾಡಬೇಕು ಅನ್ನೋ ಪ್ರಶ್ನೆ ನಿಮ್ಮನ್ನ ಕಾಡ್ತಾ ಇರಬಹುದು. ನೀವು ಅಡುಗೆ ಮನೆಯಲ್ಲಿ ಇಟ್ಟಿದ್ದ ನೀರಿನ ಬಕೆಟನ್ನ ಏನ್ ಮಾಡಬೇಕು ಗೊತ್ತಾ? ಹೇಳ್ತೀವಿ, ಕೇಳಿಸ್ಕೊಳ್ಳಿ. ಮೊದಲಿಗೆ ಆ ಬಕೆಟ್ನಿಂದ ಒಂದು ಮಡಿಕೆ ನೀರನ್ನ ತಗೊಂಡು ನಿಮ್ಮ ಮನೆಯ ಮುಖ್ಯದ್ವಾರದ ಮೇಲೆ ಸಿಂಪಡಿಸಿ ಅಥವಾ ಸ್ವಚ್ಛಗೊಳಿಸಿ. ಒಂದು ಪಾತ್ರೆಗಿಂತ ಹೆಚ್ಚು ನೀರು ಸಿಕ್ಕರೆ ನಿಮ್ಮ ಮನೆಯ ಬಾಗ್ಲನ್ನ ಚೆನ್ನಾಗಿ ತೊಳಿರಿ. ಹೀಗೆ ಮಾಡೋದ್ರಿಂದ ತಾಯಿ ಲಕ್ಷ್ಮೀದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ. ಅಷ್ಟೇ ಅಲ್ಲ, ಲಕ್ಷ್ಮೀದೇವಿ ಸಂತೋಷದಿಂದ ನಿಮ್ಮ ಮನೆಗೆ ಆಗಮಿಸಿ ನೆಲೆಸ್ತಾಳೆ. ಆದ್ರಿಂದ ನೀವು ಮಾಡಬೇಕಾದ ಒಂದು ಕೆಲಸ ಏನು ಅಂತಂದ್ರೆ, ನೀವು ಅಡುಗೆ ಮನೆಯಲ್ಲಿ ಇಟ್ಟಿದ್ದ ನೀರಿನ ಒಂದು ಪಾತ್ರೆಯಲ್ಲಿ ನೀರನ್ನ ತೆಗೆದು ಆ ನೀರಿನಿಂದ ನಿಮ್ಮ ಮನೆಯ ಮುಖ್ಯದ್ವಾರವನ್ನ ತೊಳಿಬೇಕು. ಇದನ್ನ ಮರಿಬೇಡಿ. ನಂತರ ಉಳಿದ ನೀರನ್ನ ಮನೆಯ ಸುತ್ತಲೂ ಸುರಿಬೇಕು. ಅಥವಾ ನಿಮ್ಮ ಮನೆಯಲ್ಲಿ ಮರಗಳು ಅಥವಾ ಗಿಡಗಳಿದ್ರೆ, ವಿಶೇಷವಾಗಿ ಕೆಂಪು ಬಣ್ಣದ ಹೂಗಳನ್ನು ಬಿಡುವ ಸಸ್ಯಗಳು ನಿಮ್ಮ ಮನೆಯಲ್ಲಿದ್ರೆ ಆ ಗಿಡಗಳಿಗೆ ನೀರನ್ನ ಹಾಕಬೇಕು. ಆದ್ರೆ ನೆನಪಲ್ಲಿರ್ಲಿ, ಅಪ್ಪಿ ತಪ್ಪಿಯೂ ಸ್ನಾನ ಮಾಡದೆ ತುಳಸಿಗೆ ನೀರನ್ನ ಅರ್ಪಿಸಬೇಡಿ. ಈ ಪರಿಹಾರಗಳನ್ನ ನೀವು ಯಾವಾಗ ಬೇಕಾದ್ರೂ ಮಾಡಬಹುದು. ನೀವು ಸ್ನಾನ ಮಾಡದೆಯೂ ಕೂಡ ಈ ಪರಿಹಾರವನ್ನ ಮಾಡಬಹುದು. ನೀವು ಎಚ್ಚರಗೊಂಡು ಫ್ರೆಶ್ ಆದ ನಂತರ ಇದನ್ನ ಮಾಡಬಹುದು. ನೀವು ಬಾಗಿಲು ತೊಳೆದು ಮನೆಯನ್ನ ಸ್ವಚ್ಛಗೊಳಿಸಿ ಆ ನಂತರ ಉಳಿದ ನೀರನ್ನ ಮನೆ ಸುತ್ತಮುತ್ತಲಿರುವ ಯಾವುದೇ ಗಿಡಗಳಿಗೂ ಹಾಕಬಹುದು. ಈ ಉಪಾಯವನ್ನ ಬರೋಬ್ಬರಿ 45 ದಿನಗಳವರೆಗೆ ತಪ್ಪದೇ ಪಾಲಿಸಿ. ನೀವು ಈ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಇದ್ರೆ ಮನೆಯಲ್ಲಿ ಯಾವುದೇ ರೀತಿಯ ಆರ್ಥಿಕ ಬಿಕ್ಕಟ್ಟು, ಯಾವುದೇ ರೀತಿಯ ಬಡತನದ ಪರಿಸ್ಥಿತಿ, ಕುಟುಂಬದಲ್ಲಿ ಹಣದ ಬಗ್ಗೆ ಯಾವುದೇ ರೀತಿಯ ಜಗಳ ಕೂಡ ಆಗೋದಿಲ್ಲ ಹಾಗೂ ಆ ಪರಿಸ್ಥಿತಿ ಬರೋದೂ ಇಲ್ಲ. ನಿಮಗೆ ಸಾಲದ ಸಮಸ್ಯೆ ಇದ್ರೆ ನೀವು ಸಾಲ ಮಾಡಿ ಸೋತ್ ಹೋಗಿದ್ರೂ ಕೂಡ ಈ ಪರಿಹಾರದಿಂದ ನಿಮ್ಮ ಆದಾಯ ಹೆಚ್ಚಿ ಸಾಲದ ಸಮಸ್ಯೆ ಕೂಡ ನಿವಾರಣೆಯಾಗುತ್ತೆ. ಕೇವಲ 45 ದಿನಗಳ ಕಾಲ ನಿರಂತರವಾಗಿ ಈ ಪ್ರಯೋಗವನ್ನ ಮಾಡ್ತಾ ಬಂದ್ರೆ ಲಕ್ಷ್ಮೀದೇವಿಯ ಆಶೀರ್ವಾದವು ನಿಮ್ಮನ್ನ ಎಲ್ಲಾ ರೀತಿಯ ಆರ್ಥಿಕ ಸಮಸ್ಯೆಗಳಿಂದ ಮುಕ್ತಗೊಳಿಸುತ್ತೆ. ಆದ್ದರಿಂದ ಈ ಪ್ರಯೋಗವನ್ನ ಇವತ್ತೇ ಶುರು ಮಾಡಿ ಮತ್ತು ನಿಮ್ಮ ಜೀವನದಲ್ಲಿ ಬರುವಂತಹ ಆರ್ಥಿಕ ಸಮಸ್ಯೆಗಳಿಂದ ತಕ್ಷಣ ಪರಿಹಾರ ಪಡೀರಿ. ಅಡುಗೆ ಕೋಣೆ ಮನೆಯ ಮುಖ್ಯವಾದ ಭಾಗ. ಮನೆಯ ಹೃದಯ ಭಾಗವೇ ಕಿಚನ್ ಅಂತ ಹೇಳಬಹುದು. ಈ ಜಾಗದಲ್ಲಿ ನಾವಿಡುವಂತಹ ವಸ್ತುಗಳು ಹಾಗೂ ಅವುಗಳನ್ನು ಇಡುವಂತಹ ಜಾಗಗಳು ಕೂಡ ನಮ್ಮ ಆರೋಗ್ಯದ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ. ಮೇಲೆ ತಿಳಿಸಿರುವಂತೆ ನೀವು ನೀರಿನ ಬಕೆಟ್, ಪಾತ್ರೆಗಳನ್ನ ಅಡುಗೆ ಕೋಣೆಯಲ್ಲಿಟ್ಟರೆ ನಿಮಗೆ ಹಗಲು ರಾತ್ರಿ ಎನ್ನದೇ ಅದೃಷ್ಟ ನಿಮ್ಮನ್ನ ಹಿಂಬಾಲಿಸ್ಕೊಂಡು ಬರುತ್ತೆ.
ಅದಕ್ಕಾಗಿ ನೀವು ನೀರಿನ ಪಾತ್ರೆಯನ್ನ ಸರಿಯಾದ ಜಾಗದಲ್ಲಿ ಇಡಬೇಕು. ಹಾಗೇನೆ ಅಡುಗೆ ಕೋಣೆಯಲ್ಲಿ ನೀರನ್ನ ಇಡೋದಕ್ಕೆ ಸರಿಯಾದ ದಿಕ್ಕು ಅಂತಂದ್ರೆ ಉತ್ತರ ಅಥವಾ ಉತ್ತರ ಪೂರ್ವ ದಿಕ್ಕು. ಈ ದಿಕ್ಕಲ್ಲಿ ನೀರನ್ನ ಇಡೋದ್ರಿಂದ ಲಾಭ ಉಂಟಾಗುತ್ತೆ. ಇದಲ್ಲದೆ ನೀವು ಕಿಚನ್ನಲ್ಲಿ ಮನಿ ಪ್ಲಾಂಟ್ ಕೂಡ ಇಡಬಹುದು. ಮನಿ ಪ್ಲಾಂಟ್ ಇಡೋದ್ರಿಂದ ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿ ನಿವಾರಣೆಯಾಗುತ್ತೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಉಂಟಾಗೋದಕ್ಕೆ ಶುರುವಾಗುತ್ತೆ. ವೀಕ್ಷಕರೇ, ನೋಡಿದ್ರಲ್ವಾ, ಒಂದೇ ಒಂದು ಲೋಟ ನೀರಿನ ಉಪಾಯ, ನೀವು ಕುಬೇರ ಆಗೋದು ಖಚಿತ ಅನ್ನೋ ಮಾಹಿತಿಯನ್ನು ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆದ್ರೆ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.